Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತು ರವೆ ಉಂಡೆ ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ದೆ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ರವೆ ಉಂಡೆಗೆ ಏನೆಲ್ಲ ತೊಗೊತಿದ್ದೀನಿ ಅಂತ ಅಂದರೆ ರವೆ, ಸಕ್ಕರೆ, ಹಾಗೆ ಡ್ರೈ ಫ್ರೂಟ್ಸು ಮತ್ತು ಹಾಲು ತೊಗೊಂಡಿದ್ದೀನಿ. ಹಾಲಿಗೆ ನೀರು ಹಾಕದೆ ಕಾಯಿಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಈಗ ರವೆನ ಚೆನ್ನಾಗಿ ಹುರಿತಾ ಇದ್ದೀನಿ. ಕಲರ್ ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಆ ಥರ ಹುರ್ಕೊಬೇಕು ಸ್ವಲ್ಪ. ಇದು ಈ ಜನ್ಮಾಷ್ಟಮಿಗೆ, ಕೃಷ್ಣ ಜನ್ಮಾಷ್ಟಮಿಗೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ತುಂಬ ಒಳ್ಳೆಯದು ಕೂಡ. ಈ ಕೃಷ್ಣ ಜನ್ಮಾಷ್ಟಮಿಗೆ ತುಂಬ ತಿಂಡಿಗಳು ಮಾಡ್ತಾರೆ ಅಲ್ವಾ, ಆ ತಿಂಡಿಗಳಲ್ಲಿ ರವೆ ಉಂಡೆ ಕೂಡ ಒಂದು ಅಂತ ಹೇಳ್ಬೋದು. ತುಂಬ ಇಷ್ಟ ಆಗುತ್ತೆ ನಿಮಗೂ ಕೂಡ, ಒಮ್ಮೆ ಟ್ರೈ ಮಾಡಿ. ರವೆನ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಒಂದು ಕಪ್ಪು ಕೊಬ್ಬರಿನ ಪೌಡ್ರು ಮಾಡಿ ಹಾಕ್ಕೊಂಡಿದ್ದೀನಿ. ಅಂದರೆ ತುರಿದು ಬೇಕಾದರೂ ಹಾಕ್ಕೊಬೋದು. ಈಗ ಮಕ್ಕಳೆಲ್ಲ ತಿಂತಾರೆ, ಈಗ ತುರಿದು ಹಾಕಿದ್ರೆ ತಿನ್ನಲ್ಲ ಅಷ್ಟು ಅನ್ನೋರು ಪೌಡ್ರು ಥರ ಮಾಡಿ ಹಾಕ್ಕೊಂಡಿದ್ದೀನಿ ನಾನು. ಮಾಡಿ ಹಾಕ್ಕೊಳ್ಳಿ ನೀವು ಕೂಡ. ಅದೇ ಬೌಲಲ್ಲಿ ಒಂದು ಮುಕ್ಕಾಲು ಬೌಲಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಹಾಕ್ಕೊಂಡಿದ್ದಾದಮೇಲೆ ಡ್ರೈ ಫ್ರೂಟ್ಸ್ನ ಚೆನ್ನಾಗಿ ರೋಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದು ಎತ್ತಿಟ್ಕೊತಾ ಇದ್ದೀನಿ ರವೆ ಒಳಗಡೆ. ಇದು ತುಂಬ ಅಂದರೆ ತುಂಬ ಈಸಿ, ಯಾರು ಬೇಕಿದ್ದರೂ ಮಾಡ್ಬೋದು. ಒಬ್ಬೊಬ್ಬರು ಅದನ್ನು ಪ್ಯಾನ್ಗೆ ಹಾಕಿ ಚೆನ್ನಾಗಿ ಬೇಯಿಸ್ಬಿಟ್ಟು ಮಾಡ್ತಾರೆ. ಆ ಥರ ಮಾಡೋದಕ್ಕಿಂತ ಈ ಥರ ಡ್ರೈ ಡ್ರೈಯಲ್ಲಿ ಮಾಡಿದ್ರೆ ಸೂಪರಾಗಿರುತ್ತೆ. ಮತ್ತು ತುಂಬ ದಿನ ಇಟ್ಕೊಂಡು ಬೇಕಿದ್ದರೂ ತಿನ್ಬೋದು. ತುಪ್ಪ ಕಾದಿರುತ್ತಲ್ವ, ಸ್ವಲ್ಪ ನೋಡಿ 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 ಹಾಕ್ಕೊಬೇಕು. ಯಾಕಂದರೆ ಒಂದೇ ಸತಿ ಹಾಕ್ಕೊಂಡ್ರೆ ತುಪ್ಪ ಜಾಸ್ತಿ ಆಗಿಬಿಟ್ರೆ ಅಷ್ಟು ತಿನ್ನೋಕ್ಕಾಗಲ್ಲ. ಹಾಗಾಗಿ ಸ್ಪೂನಲ್ಲಿ ನೋಡಿ ನೋಡಿ ಹಾಕ್ಕೊಬೋದು. ನಾನೊಂದು ಮೂರು ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ದೀನಿ. ಹಾಗೆ ಹಾಲಲ್ಲಿ ಕಲಸ್ಕೊತಾ ಇರೋದ್ರಿಂದ ತುಂಬ ದಿನ ಹೊರಗಡೆ ಸ್ಟೋರ್ ಮಾಡೋಕ್ಕಾಗಲ್ಲ, ಫ್ರಿಜ್ಜಲ್ಲಿ ಬೇಕಿದ್ದರೆ ಸ್ಟೋರ್ ಮಾಡ್ಬೋದು. ನೋಡಿ, ಈ ಥರ ಸ್ಪೂನಲ್ಲಿ ನಾನು ಒಂದು ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕೋದ್ರಿಂದ ಬೇಗ ಹಾಳಾಗಲ್ಲ, ಮತ್ತು ಅದ್ರದ್ದು ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ದೇವರು ನೈವೇದ್ಯಕ್ಕೆಲ್ಲ ಇಟ್ಟರೆ ಸಖತ್ತಾಗಿರುತ್ತೆ. ನಿಮಗೂ ಕೂಡ ಇಷ್ಟ ಕೂಡ ಆಗುತ್ತೆ, ಮಕ್ಕಳು ಕೂಡ ತುಂಬ ಫೇವ್ರೆಟ್, ಇಷ್ಟ ಆಗುತ್ತೆ. ಲಂಚ್ ಬಾಕ್ಸ್ ಬೇಕಿದ್ದರೂ ಹಾಕಿ ಕಳಿಸ್ಬೋದು. ನಾನು ಕೂಡ ಲಂಚ್ ಬಾಕ್ಸ್ಗೆ ಕೊಟ್ಟು ಕಳಿಸಿದ್ದೆ ಸೆಹಾಲಿಗೆ, ಅವನು ಕೂಡ ತುಂಬ ಚೆನ್ನಾಗಿ ತಿನ್ಕೊಂಬಂದಿದ್ದ. ಇದಕ್ಕೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ, ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈ ಥರ ಬಿಸಿ ಬಿಸಿ ಹಾಲು ಹಾಕ್ಕೊಂಡು ಬಿಸಿ ಇದ್ದಾಗಲೇ ಚೆನ್ನಾಗಿ ಮಿದ್ದಿಸಿ ಎತ್ತಿಡಬೇಕು, ಇಲ್ಲ ಅಂದರೆ ಅದ್ರದ್ದು ಉಂಡೆ ಬಿಚ್ಕೊಳುತ್ತೆ, ಮತ್ತು ಚೆನ್ನಾಗಿ ಆಗಲ್ಲ. ಅದು ಕಟ್ಟಾಗ್ತಾಯಿದ್ರೆ ಉಂಡೆ ಅಷ್ಟು ತಿನ್ನೋಕ್ಕೆ ಮಜಾ ಸಿಗಲ್ಲ, ಅದು ಗಟ್ಟಿಯಾಗಿದ್ರೇ ಚೆನ್ನ. ಈ ಥರ ಬಿಸಿಲೇ ಬಿಸಿ ಹಾಲು ಇರಬೇಕು, ರವೆ ಎಲ್ಲ ಬಿಸಿ ಬಿಸಿ ಇರಬೇಕು. ಕೈಗೆ ಒಂದು ಸ್ವಲ್ಪ ಬಿಸಿ ತಾಕಬೇಕು, ಅಷ್ಟು ಬಿಸಿ ಇದ್ದರೆ ಸಾಕು. ನೋಡ್ತಾ ಇರ್ಬೋದು ನನ್ನ ಕೈ ಎಷ್ಟು ರೆಡ್ ಆಗೋಗ್ಬಿಡ್ತು ಅಂತ.
ಯಾವುದೇ ವ್ರತ ಅಥವಾ ಪೂಜೆಗಳಿಗೆ ಬೇಗ ನೈವೇದ್ಯ ಮಾಡಬೇಕು ಅಂದರೆ ಈ ರವೆ ಉಂಡೆ ಬೇಗ ಆಗುತ್ತೆ ನೋಡಿ, ಮಾಡ್ಕೊಬೋದು. ತಿಂಡಿಗಳಲ್ಲೂ ಅಷ್ಟೇ ಕ್ವಿಕ್ಕಾಗಿ ಆಗೋದು ರವೆ ಉಂಡೆ ಒಂದೇ ಅನಿಸುತ್ತೆ, ಬೇಗನೆ ಆಗುತ್ತೆ. ಎಷ್ಟು ಬೇಗ ಅಂತಂದರೆ ಹೇಳೋಕ್ಕಾಗಲ್ಲ, ಒಂದು ಐದು ನಿಮಿಷ ಹತ್ತು ನಿಮಿಷದಲ್ಲೆಲ್ಲ ತಿಂಡಿನೇ ಮುಗ್ದೋಗುತ್ತೆ. ಮತ್ತು ಈ ಕೃಷ್ಣ ಜನ್ಮಾಷ್ಟಮಿ, ತುಳಸಿ ಹಬ್ಬ ಇವಕ್ಕೆಲ್ಲ ರವೆ ಉಂಡೆ ಮಾಡಿ ಮಾಡೇ ಮಾಡ್ತಾರೆ ಎಲ್ಲರೂ ಕೂಡ. ಹಾಗೆ ಅರ್ಶಿನ ಕುಂಕುಮಕ್ಕೆ ಬರ್ತಾರಲ್ಲ, ಅವ್ರಿಗೂ ಕೂಡ ಒಂದೊಂದು ಲಡ್ಡು ಥರ ಕೊಡ್ಬೋದು. ಇವಾಗ ಬೇರೆ ಥರ ಇದು ಬಿಟ್ಟು ಬೇರೆ ಥರನೂ ಮಾಡ್ಬೋದು. ಒಂಥರ ಕೇಸರಿ ಬಾತ್ ಮಾಡ್ತೀವಲ್ಲ ಅದೇ ಥರ ಮಾಡ್ತಾರೆ, ಅದು ಸ್ಮೂತಾಗಿರುತ್ತೆ. ಮತ್ತು ಅದು ಅದನ್ನು ಜಾಸ್ತಿ ದಿನ ಇಟ್ಕೊಳಕ್ಕಾಗಲ್ಲ, ಸ್ಟೋರ್ ಮಾಡೋಕ್ಕೆ ಅಂತೂ ತುಂಬ ಕಷ್ಟ, ತುಂಬ ಸ್ಮೆಲ್ ಬಂದ್ಬಿಡುತ್ತೆ, ಅದು ಹಾಲು ಸ್ಮೆಲ್ ಥರ ಬಂದ್ಬಿಡುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಈ ಥರ ಒಮ್ಮೆ ಟ್ರೈ ಮಾಡಿ, ಡ್ರೈ ಆಗಿ ಚೆನ್ನಾಗಿರುತ್ತೆ. ಹಾಗೆ ತಿನ್ನೋಕ್ಕೂ ಕೂಡ ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ನೀವೊಮ್ಮೆ ಟ್ರೈ ಮಾಡ್ತೀರಾ ಅಂತ ಭಾವಿಸ್ತೀನಿ. ಈ ಕೃಷ್ಣ ಜನ್ಮಾಷ್ಟಮಿಗೆ ಈ ತಿಂಡಿ ಮಾಡಿದ್ರೆ ಕೃಷ್ಣಂಗೂ ಕೂಡ ತುಂಬ ಇಷ್ಟ ಆಗುತ್ತೆ, ಹಾಗೆ ನಮ್ಮನೆ ಜನಗಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಯಾರೆಲ್ಲ ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಆಚರಿಸ್ತಿದ್ದೀರಾ ಅವರಿಗೆ ಅಡ್ವಾನ್ಸಾಗಿ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ. ಮತ್ತು ನನ್ನ ವಿಡಿಯೋಸ್ನ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ಲೈಕು ಕಮೆಂಟು ಜೊತೆಗೆ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Bye all.